ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಈಗ ಒಂದು ವಿಡಿಯೋ ಟ್ರೆಂಡಿಂಗ್ದಾಗ ಐತಿ, ತಿಮಿಂಗಲದ್ದು ನೋಡಿದಿರಲ್ಲ ನೀವು. ಆಕಿ ಸಾಕಿದ ತಿಮಿಂಗಲ ಆಕಿನ ತಿಂದು ಬಿಟ್ಟೈತಿ. ಎಷ್ಟು ಒಂದು 15-20 ವರ್ಷ ಆಗಿರ್ಬೇಕು ಆಕಿ ಅವನು ಸಾಕಿ, ತಿಳ್ಕೊಂಬಿಡ್ರಿ ನೀವು. ಅದ್ರಿಂತ ಏನು ಅರ್ಥ ಆಕೈತೆ ಅಂದ್ರೆ ನಿಮ್ಗೆ, ನಮ್ಮ ಬಡ್ಡ್ಯಾಕನು ಮಂದಿ ಇರ್ತಾರೆ, ಅವ್ರು ನಮ್ಮನ್ನ ತಿನ್ನುವಂಗಿರ್ತಾರೆ. ನೀ ಅವ್ರನ್ನ ಎಷ್ಟು ಏನು ಕೊಡಿಸಿ ಅವ್ರು ನೀ ಬಡ್ಡ್ಯಾಕ ಇಟ್ಕೊಂಡ್ರು ಅವ್ರು ನಿನ್ನ ತಿಂತಿರ್ತಾರೆ. ಅದು ನಿನಗೆ ಅರ್ಥ ಆಗೋದಿಲ್ಲ. ಈಗ ಇದು ಉದಾಹರಣೆ ಆದಂಗೆ ಆಗೈತಿ ನೋಡಿ. ಸದ್ಯ ತಿಮಿಂಗಲ ನಮ್ಮನ್ನ ತಿಂತೈತಿ ಯಾವತ್ತು ಹೊರ್ತು ಅಂತೇಳಿ ಗೊತ್ತಾಗಿ ಬಿಡ್ತಿ. ಈಗ ತಿಳ್ಕೊಬೇಕಾಕೈತಿ ಇದ್ರಂತ್ರ ನೀವು ಮಂದಿ ಇದ್ರಿಂತ್ರ ತಿಳ್ಕೊರಿ. ಆಕಿ 20 30 ವರ್ಷ ಆತಿ ಆಮೇಲೆ ತಿಮಿಂಗಲ ಸಾಕಿ ಅದ್ರಿಂತ್ರ ಟ್ರೈನಿಂಗ್ ಅಂದ್ರೆ ನೀರೊಳಗೆ ಆಟ ಆಡಿಸ್ತೇಳಿ ಆಕಿ. ಅದ್ರ ಮ್ಯಾಗ ಜಿಗ್ ಜಿಗ್ದ ಆಕಿಗೆ ಏನೂ ಮಾಡೋದಿಲ್ಲ ಅನ್ನೋರ್ಗತಿ. ಅವ್ನು ಅವ್ನು ಆಕಿನ ತಿಂದು ಬಿಟ್ಟತ್ತೆ ಅದು. ಆ ಪಾಪ ಆಕಿ ಜೂಟಿ ಇದ್ದವ್ರು ಅಳತಾರು, ತಿಮಿಂಗಲ ಆಕಿನ ತಿಂದೈತಿ ಅಂದ್ರೆ ಇನ್ನು ಮನುಷ್ಯರು ಎಷ್ಟೋ ತಿನ್ಲ್ಯಾಕ ಬಡ್ಡೆಕಿದ ಮುಕ್ಳಿ ಹಟ್ಟೋಕಾರಂತ ಏನು ಆ ತಿಮಿಂಗಲ ಅವ್ನು ಅವನ ಹೆಡ್ಲಿ ಬಿಟ್ಟಿತ್ತು, ಆಕಿನ ತಿಂದು ಬಿಟ್ಟೈತಿ. ಅದೇ ವಿಡಿಯೋ ವೈರಲ್ ಆಗೈತಿ. ಅದಕ್ಕೋಸ್ಕರ ಅದಕ್ಕೊಂದು ಈ ರೀಸನ್ ಕೊಡತ್ತ ನಿಮಗೆ. ಏನಂದ್ರೆ ನಮ್ಮ ಬಡ್ಡೆಕ್ಕಿದ್ದವರು ನೀ ಎಟ್ಟ ಅದಕ್ಕೆ ಅವ್ರಿಗೆ ಏನು ಅವನು ಒಂದು 10 ಕೋಟಿ ರೂಪಾಯಿ ಕೊಟ್ಟರು ನಿನ್ನ ತಿಂತಾರೆ ಅವರು ಒಂದಲ್ಲ ಒಂದು ದಿವ್ಸ. ಇದನ್ನು ನೆನಪಿರಲಿ ನಿಮಗೆ. ಅದಕ್ಕೋಸ್ಕರ ಹೇಳೋದು ಉದಾಹರಣೆ ಅಪರೂಪಕ್ಕೆ ಒಂದೊಂದು ಸಿಗ್ತಿರ್ತಾವು. ಈ ಸದ್ಯ ಇದು ಘಟನೆ ನಡೆದೈತಿ, ಇದು ಹಿಂಗೆ ಅಪರೂಪ ನಿಮಗೆ ಸಿಗತೈತಿ. ಟ್ರೆಂಡಿಂಗ್ ವಿಡಿಯೋ ನೋಡ್ರಿ, ಇದು ಈ ಸದ್ಯ ಎಲ್ಲ ಕಡೆ ವೈರಲ್ ಐತಿ ತಿಮಿಂಗಲ್ ತಿನ್ನೋದು. ಅದಕ್ಕೋಸ್ಕರ ನಾ ಇದಕ್ಕೊಂದು ಈ ಉದಾಹರಣೆ ಕೊಟ್ಟು ನಿಮಗೆ ಚಲೋ ಅನಿಸಿರ ಹಂಗೆ ನನ್ನ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ಲ ಅಂದ್ರೆ ಏನು ಮಾಡಕ್ಕೆ ಬರೋದಿಲ್ಲ. ವಿಡಿಯೋರು ನೋಡಿದಕ್ಕೆ ಒಂದು ಧನ್ಯವಾದ.